ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಮ್ಮ, ನಿಂಗೇನೋ ಒಂದು ಹೇಳ್ಬೇಕಿತ್ತು.
6:15 ಆಗಿದೆ. ಏನು?
ಏನು ಅಂದ್ರೆ ಇವತ್ತು ನಾವು ಜಬ್ಳಕ್ಕೆ ಹೋಗ್ತಿದೀವಿ ಅಂತ ಪೆನ್ಸಿಗೆಲ್ಲ.
ಹ್ಞೂ ಹ್ಞೂ ಸುಮ್ಮನಿರು, ಅದೆಲ್ಲ ರಿವೀಲ್ ಮಾಡಬಾರ್ದು, ಅದೆಲ್ಲ ಹೇಳ್ಬಾರ್ದು, ಸರ್ಪ್ರೈಸ್ ಆಗಿರಬೇಕು ಫ್ರೆಂಡ್ಸ್ಗೆ.
ಓಕೆ, ಅವಾಗ
ಅವಾಗ ಗೊತ್ತಾಗತ್ತೆ, ಅವಾಗ ಅವ್ರು ಖುಷಿ ಪಡ್ತಾರೆ. ಓಕೆ,
ಹಾಯ್
ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಕೆಲಸ ಮುಗಿಸಿ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ಟೈಮ್ ಆಗೋಗ್ಬಿಡ್ತು. ಸೊ ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ, ಸಾರಿ ವ್ಲಾಗ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಈಗ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ಇಬ್ರು ಚೆನ್ನಾಗಿದ್ದೀವಿ ನಾವು.
ಅಡುಗೆ ಮಾಡಬೇಕು, ಸಾಂಬಾರು ಮಾಡಬೇಕು ಫ್ರೆಂಡ್ಸ್, ಸಾಂಬಾರಿಲ್ಲ. ಮತ್ತು ಇನ್ನೇನಿಲ್ಲ, ವ್ಲಾಗ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಪ್ಲೀಸ್.
ಅಮ್ಮ ಬಲ್ಲಕಾಯ, ಅಮ್ಮ ಬಲ್ಲಕಾಯ
Please bell icon,
ಬಲ್ಲಕಾಯ ಅಂದ್ರೇನು?
bell icon ಅಂದರೆ ಗಂಟೆ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಈ ವಿಡಿಯೋ ಇಷ್ಟ
ನಮ್ಮ ಹತ್ರ ಪಟಾಕಿ ಇದೆ, ನಿಮ್ಮ ಹತ್ರ ಇಲ್ಲ.
ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ,
ನಮ್ಮ ಹತ್ರ ಪಟಾಕಿ ಇಲ್ಲ, ಹತ್ರ ಪಟಾಕಿ ಇಲ್ಲ.
ನಿಮ್ಮ ಹತ್ರ ಪಟಾಕಿ ಇಲ್ವಂತೆ ಫ್ರೆಂಡ್ಸ್.
ನಮ್ಮ ಹತ್ರ ಇದೆ.
ಹಾಂ ಸರಿ ಆಯಿತು.
ಅವು ಹೊಗೆ ಬಲವು, ಹೊಗೆ ಬಲವು, ಹೊಗೆ ಬಲವು.
ಹಾಂ ಸರಿ, ಒಂದು ಟೊಮೆಟ್ಸಿರು ಮಾತಾಡ್ತೀನಿ. ಮತ್ತು ಇನ್ನು ಪುನಿ ಜೊತೆ ವಿಡಿಯೋ ಮಾಡ್ತಿರೋದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ನನಗಂತೂ ತುಂಬಾ ಖುಷಿ ಆಯಿತು.
ಅವನ್ನ
ಜೊತೆ ವಿಡಿಯೋ ಮಾಡ್ತಿರೋದಕ್ಕಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬ ಚೆನ್ನಾಗಿ ಕಮೆಂಟ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಆಮೇಲೆ ಅವರೇಜ್ ಡ್ಯೂರೇಷನ್ ಆಗಿರ್ಬೋದು, ಸೂಪರಾಗಿ ಬಂದಿದೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಹಿಂಗಿದ್ದಿದ್ದು ಈಗ ಅಪ್ ಆಗಲ್ಲಿದೆ ಏರೋ ಮಾರ್ಕು, ಮತ್ತು ಡೌನಲ್ಲಿ ಇದ್ದಿದ್ದು ರೈಟ್ ಮಾರ್ಕಲ್ಲಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ನನಗಂತೂ. ಇದೇ ಥರ ಹೋದರೆ ನನ್ನ ಗೋಲ್ನ ನಾನು ಮುಟ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಪುನಿ ಈಗ ತಾನೇ ಜಸ್ಟ್ ಕಾಲ್ ಮಾಡಿದರು, ಅವರು ಡ್ಯೂಟಿಗೆ ಹೋಗಿದ್ದಾರೆ, ಇವತ್ತು ಸೋಮವಾರ ಅಲ್ಲ. ಸೊ ನಿನ್ನೆ ಮೊನ್ನೆ ಎಲ್ಲ it's full enjoy ಮಗನ ಜೊತೆ. ಇವತ್ತು ಕೈ ಕಟ್ ಬಾಯಿ ಮುಚ್ಚೋರೋ ಥರ ಹೋಗಿ ಈಗ ಡ್ಯೂಟಿಗೆ ಜಾಗೆ ಹೋಗಿದ್ದಾರೆ. ಸೊ ಶೀತ ಆಗ್ಬಿಟ್ಟಿದೆಯಂತೆ, ಟ್ಯಾಬ್ಲೆಟ್ ತೊಗೊಳೋದು ಮರ್ತಿದ್ದಾರೆ. ಬೈತಾ ಅವರೇ ಫೋನ್ ಮಾಡಿ, ಎಲ್ಲ ಕೊಡ್ತೀಯಾ, ಇದೊಂದು ಮಾತ್ರ ಬಿಡ್ತೀಯಾ, ಮಾಡೋದೆಲ್ಲ ಮಾಡ್ತೀಯಾ, ಗೊತ್ತಾಗಲ್ವಾ, ಜವಾಬ್ದಾರಿ ಇಲ್ವಾ ಅಂತ ನಾನು ಬೈತಿದ್ದಾರೆ. ಅವ್ರಿಗೆ ಶೀತ ಆಗಿರೋದು, ನಾನು ಬೈತವ್ರೆ. ಸೊ ಹಂಗೆ ಫ್ರೆಂಡ್ಸ್, ನಾನಂತೂ ಎಲ್ಲ ಬಿಸಿನೀರು ಇರ್ಬೋದು, ಅಡುಗೆ ತಿಂಡಿ ಮಾಡೋದಿರ್ಬೋದು, ಅಥವಾ ಅವ್ರಿಗೆ ಸ್ನ್ಯಾಕ್ಸ್ ಇರ್ಬೋದು, ಎಲ್ಲ ಪ್ರತಿಯೊಂದೂ ನೀಟಾಗಿ ನನಗೆ ಫುಲ್ ನನ್ನ ಮೈಂಡಿಗೆ ಕರೆಕ್ಟ್ ಆಗೋವರೆಗೂ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋವರೆಗೂ ಅವರಿಗೆ ತುಂಬಿ ಕಳಿಸ್ತೀನಿ. ಸೊ ಅವರೇ ಬೈತಿರ್ತಾರೆ, ಒಳ್ಳೆ ಏನು ಎಲ್ಲದೂ ಇಡ್ತೀಯಾ ಅಂತ ಹೇಳಿ. ಸೊ ಹಂಗೆ ಇಡ್ತಾ ಇರ್ತೀನಿ ಯಾವಾಗಲೂ, ತಿನ್ನು ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ಬೈತಿರ್ತೀನಲ್ಲ, ಅದಕ್ಕೆ ಎಲ್ಲದನ್ನು ಜವಾಬ್ದಾರಿ ಜವಾಬ್ದಾರಿ ಅಂತೀಯಾ, ಶೀತದ ಮಾತ್ರ ಇಟ್ಟಿಲ್ಲ ಹಂಗೆ ಹಿಂಗೆ ಅಂತ ಕೂಗಾಡ್ತಿದ್ರು. ನಾನು ನನ್ನ ಕೇರ್ನ ತೋರಿಸ್ತೀನಿ, ನೀನು ನಿನ್ನ ಬಗ್ಗೆ ನಿನ್ನ ಕೇರ್ ಸ್ವಲ್ಪ ಇಟ್ಕೊಂಡಿರ್ಬೇಕು ಅಂತ ಹೇಳಿ ನಾನು ವಾದ ಮಾಡ್ತಿದ್ದೆ. ಸೊ ಬನ್ನಿ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಸಾಂಬಾರು ಮಾಡಬೇಕು. ಮತ್ತು ಏನಾಗಿತ್ತು ಗೊತ್ತಾ ಫ್ರೆಂಡ್ಸ್, ಎರಡು ವಿಷಯ ಹೇಳಬೇಕು. ಏನಂತ ಅಂದರೆ, ಒಂದು ಐಸ್ ವಾಟರಲ್ಲಿ ಒಂದು ನಿಮಿಷ ತೋರಿಸ್ತೀನಿ. ಸೊ ಏನಂದರೆ ನೋಡಿ ಇಲ್ಲಿ ಐಸ್ ಕ್ಯೂಬನ್ನು ಮಾಡಿಟ್ಟಿದ್ದೆ. ರೈಸ್ ವಾಟರಲ್ಲಿ ಐಸ್ ಕ್ಯೂಬನ್ನು ಮಾಡಿಟ್ಟಿದ್ದೆ, ಮಸಾಜ್ ಮಾಡ್ಕೊಳ್ಳೋಣ ಫೇಸಿಗೆ ಅಂತ ಹೇಳಿ, ಚೆನ್ನಾಗಿರುತ್ತೆ ಅಂತ ಹೇಳಿ ಐಸ್ ಕ್ಯೂಬನ್ನು ಮಾಡಿಟ್ಟಿದ್ದೆ. ನೋಡಿದ್ರೆ ಏನಾಗಿದೆ ಅಂದರೆ ನನಗೆ ಈ ಐಸ್ ಕ್ಯೂಬೇ ಮರ್ತೋಗಿದೆ. ಬೆಳಗ್ಗೆ ನೋಡ್ತಾ ಇದ್ದೀನಿ. ಮತ್ತು ಇನ್ನು 3 ಡೇಸ್ ಬ್ಯಾಕ್ ಏನಾಗಿತ್ತು ಅಂದರೆ ಫುಲ್ಲು ಅಡುಗೆ ಮನೇಲೆಲ್ಲ ಫುಲ್ ಒಂಥರ ಚಿಕ್ಕ ಚಿಕ್ಕ ಸೊಳ್ಳೆ, ಮತ್ತು ಫುಲ್ ಸೊಳ್ಳೆನೇ, ಗುಂಗ್ರ ಟೈಪಲ್ಲಿ ಸಣ್ಣ ಸಣ್ಣದು ಮತ್ತು ಸೊಳ್ಳೆ ಎರಡೂ ಆಗ್ಬಿಟ್ಟಿದೆ. ಏನಕ್ಕೆ ಈ ಥರ ಆಗ್ತಿದೆ, ಎಲ್ಲ ಕ್ಲೀನ್ ಮಾಡಿದ್ದೀನಿ, ಏನಾಗಿದೆ ಏನಾಗಿದೆ ಅಂತ ತಲೆ ಕೆಟ್ಟೋಯ್ತು ಫ್ರೆಂಡ್ಸ್. ಆಮೇಲೆ ಹೆಂಗೆ ಫ್ರಿಜ್ಜಿನ ತಿರುಗಿಸಿ ನೋಡ್ತೀನಿ, ಅದು ಮೋಲ್ಡ್, ಒಂದು ಮೋಲ್ಡ್ ಕೊಟ್ಟಿರ್ತಾರಲ್ಲ ನೀರೆಲ್ಲ ಹೋಗ್ಲಿಕ್ಕೆ. ನನಗೇನಂತ ಹೇಳಿದ್ರು, ಫ್ರಿಜ್ ತೊಗೋಬೇಕಾದ್ರೆ ಅದು ತೆಗೆಯುವಂಥ ಅವಶ್ಯಕತೆ ಇರಲ್ಲ, ಅದೇ ರನ್ ಆಗ್ತಾ ಇರುತ್ತೆ, ಅದೇ ತೊಗೊಳುತ್ತೆ, ಅದೇ ಇದಾಗುತ್ತೆ, ಅದನ್ನು ಬೇರೆ ಫ್ರಿಜ್ ಥರ ತೆಗೆದು ವಾಶ್ ಮಾಡೋ ಥರ ಇಲ್ಲ ಅಂತ ಹೇಳಿದರು. ಸೊ ನಾನು ಹಂಗೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಅಂದರೆ ಬೇರೆ ಅಂದರೆ ನಾನು ಅದರಲ್ಲೇ ವರ್ಕ್ ಮಾಡಿರೋದ್ರಿಂದ ಸ್ವಲ್ಪ ನಂಗೆ ಐಡಿಯಾ ಇತ್ತು, ಸುಮ್ಮನಾಗಿದೆ. ಸರಿ ಅಂತ ಹೇಳಿ ಮೊನ್ನೆ ಯಾಕೆ ಈ ಥರ ಆಗ್ತಿದೆ ಅಂತ ಹೇಳಿ ನೋಡಿದ್ರೆ ಫುಲ್ಲು ಹಿಂದೆಗಡೆ ಒಂದು ನೀರು ಹೋಗೋಕ್ಲಿಕ್ಕೆ ಒಂದು ಮೋಲ್ಡ್ ಥರ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಫುಲ್ಲು ಚಿಕ್ಕ ಚಿಕ್ಕ ಹುಳಗಳ ಈಗ ಎಲ್ಲಾದರೂ ಈ ಚಿಪ್ಪಲ್ಲಿ ಮಳೆ ಬಂದಾಗ ಎಲ್ಲಾದ್ರು ನೀರು ನಿಂತಿದ್ರೆ ಹುಳಗಳಾಗುತ್ತಲ್ಲ, ಆ ಥರ ಹುಳ ಆಗ್ಬಿಟ್ಟಿದೆ. ನೋಡಿದ್ರೆ ಅದರಿಂದ ಸೊಳ್ಳೆ ಬರ್ತಿರೋದು. ಅಪ್ಪ ಅವಾಗ ಮೊದ್ಲು ತೆಗೆದ್ಬಿಟ್ಟು ಆ ಮೋಲ್ಡ್ ತೆಗಿಯೋಕ್ಕೆ ಬರಲ್ಲ ಅಂತ ಹೇಳಿದರು, ಬಟ್ ತೆಗಿಯೋಕ್ಕೆ ಬರುತ್ತೆ ಅದು. ಟ್ರ್ಯಾಕ್ನ ಸ್ವಲ್ಪ ಅಪ್ ಮಾಡಿದ್ರೆ ಅದು ತೆಗಿಯೋಕ್ಕೆ ಬರುತ್ತೆ. ಅವಾಗ ತೆಗೆದು ವಾಶ್ ಮಾಡಿ ಪುನಿಕೈಲಿ ಬೈಸ್ಕೊಂಡಿದ್ದಾಯಿತು, ಹೆಂಗೆ ಮಾಡ್ತೀಯ ನಿಮ್ಮ ಮನೇಲಿ ಹಂಗೆ ಹಿಂಗೆ ಅಂತ ಹೇಳಿ. ಈ ಫ್ರಿಜ್ಜಿಂದ ನಾನು ಬೈಸ್ಕೊಂಡಿದ್ದಾಯಿತು. ತುಂಬಾ ಬೈದರು, ಮಗು ಇರುತ್ತೆ ನಿಂಗೆ ಗೊತ್ತಾಗಲ್ವ ಹಂಗೆ ಹಿಂಗೆ ಅಂತ ಹೇಳಿ, ನೋಡ್ತಾ ಇರಬೇಕು ಹಂಗೆ ಹಿಂಗೆ ಅಂತ ಹೇಳಿ. ಕೆಲವೊಂದು ಸಲ ವೀಡಿಯೋದಲ್ಲಿ ನೋಡೋ ಅಷ್ಟು ಸಾಫ್ಟ್ ಇಲ್ಲ ಫ್ರೆಂಡ್ಸ್ ಪುನೀತ್ ಅವರು. ಸಿಕ್ಕಾಪಟ್ಟೆ ಬೈತಾರೆ ಕೋಪ ಬಂದಾಗ. ಅಂದರೆ ಬೈತಾರೆ ಅಂದರೆ ಅಫಿಷಿಯಲಾಗಿ ಬೈತಾರೆ, ನಮ್ಮ ಹಳ್ಳಿ ಕಡೆ ಬೈತಾರಲ್ಲ ಆ ಥರ ಎಲ್ಲ ಅಲ್ಲ, ಅಫಿಷಿಯಲಾಗಿ ಬೈತಾರೆ. ಅದನ್ನೇ ನಂಗೆ ಸೂಸೈಡ್ ಮಾಡ್ಕೊಳ್ಳೋ ಅಷ್ಟು ಬೇಜಾರಾಗ್ಬಿಡುತ್ತೆ, ತಡ್ಕೊಳಕ್ಕೆ ಆಗಲ್ಲ. ಯಾಕೆಂದರೆ ತುಂಬ ಯಾವಾಗಲೂ ಬೈದಿಲ್ಲ, ಯಾವತ್ತಾರು ಒಂದಿನ ಬೈದಾಗ ಅಥವಾ ನನಗೆ ಬರೀ ಕಣ್ಣಲ್ಲಿ ನೋಡಿದ್ರೇ ನನಗೆ ಸಖತ್ ಬೇಜಾರಾಗೋಗುತ್ತೆ. ಸೊ ಹಂಗಾಯ್ತು. ಈ ಫ್ರಿಜ್ಜಿಂದ ಇನ್ಮೇಲೆ ಏನು ಕಲಿತೆ ಅಂದರೆ ಒಂದು ವೀಕ್ಲಿ ಒನ್ಸ್ ನೋಡ್ತಾ ಇರಬೇಕು ಅನ್ನೋದನ್ನು ಕಲಿತೆ. ಸೊ ಈಗ ಪುನರ್ವುಗೆ ಹಾಲನ್ನ ಬಿಸಿ ಮಾಡಿಕೊಟ್ಬಿಟ್ಟು ಸಾಂಬಾರು ಮಾಡ್ಕೊಬಿಡ್ತೀನಿ. ಯಾಕೆಂದರೆ ಇವತ್ತು Bigg Boss wild card entry ಬರ್ತಾ ಇದೆ. ಸೊ ಹಾಗಾಗಿ ನೋಡಬೇಕು ಯಾವ ಥರ ಇರುತ್ತೆ ಅಂತ. ಸೊ ನೆನ್ನೆ ಅಂತೂ ನಾನು ಪುನಿ ಇಬ್ಬರು ನೋಡ್ತೀವಿ ಶನಿವಾರ ಭಾನುವಾರ. ಪುನೀತ್ ಅವ್ರಿಗೆ ಇಷ್ಟ ಆಗಲ್ಲ, ಆದರೂ ನಾನು ಹಿಂಸೆ ಕೊಟ್ಟು ಕೊಟ್ಟು ನೋಡಿಸ್ತೀನಿ. ಸೊ ಹಾಗಾಗಿ ನಾನು ಬಿಗ್ ಬಾಸ್ ನೋಡೋಕ್ಕೂ ಮುಂಚೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಡ್ಬೇಕು. ಫಸ್ಟು ಪುನರ್ವಿಗೆ ಬೂಸ್ಟ್ ಕಾಯಿಸ್ಕೊಟ್ಬಿಡ್ತೀನಿ. ಸರ್ ಬನ್ನಿ, ಮೂಲಂಗಿ ಸಾರು ಮಾಡ್ತೀನಿ ಫ್ರೆಂಡ್ಸ್, ಮೂಲಂಗಿ ಸಾಂಬಾರು ಬನ್ನಿ.
ಇನ್ನು ಬೇಗ ಅಡುಗೆ ಮಾಡೋಣ ಅಂತೇಳಿ TV ನೋಡಿಕೊಂಡು ನಾನು ತರಕಾರಿಗಳನ್ನ ಹೆಚ್ಕೋತಾ ಇದ್ದೀನಿ, ಮೂಲಂಗಿ ಸಾರು ಮಾಡ್ತಾಯಿದ್ದೀನಿ. ಪುನರು ಮುಂದೆನೇ ಆಟ ಆಡ್ತಾ ಇದ್ದಾನೆ. ಇವಾಗ ರೌಂಡ್ ರೌಂಡು ಕೆಚ್ತಾ ಇಲ್ಲ, ನಾನು ಸ್ಕ್ವೇರ್ ಟೈಪಲ್ಲಿ ಹೆಚ್ಕೊಂಡು ಮಾಡೋಣ ಅಂತೇಳಿ ಇವತ್ತು ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ. ವಿಭಿನ್ನವಾಗಿ ಮಾಡೋಣ ಅಂತೇಳಿ ಹೋದೆ. ಸೊ ಈಗ ಈ ಥರ ಸಣ್ಣ ಸಣ್ಣ ಪೀಸಾಗಿ ಮೂಲಂಗಿ ಮತ್ತು ಹಸಿಕಾಳು, ಟೊಮೆಟೊ, ಈರುಳ್ಳಿ, ಸ್ವಲ್ಪ ನೀರು, ಅದಕ್ಕೆ ಖಾರ, ಸಾಂಬಾರ, ಧನಿಯಾದ ಪುಡಿ, ಸ್ವಲ್ಪ ಉಪ್ಪು, ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ವಿಷಲ್ ಬರ್ಸ್ಕೊತೀನಿ. ಒಂದು 2-3 ವಿಷಲ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ.
7:20 ಆಗಿದೆ ಟೈಮು.
ಅಡುಗೆ ಎಲ್ಲ ಮುಗಿಸ್ಬಿಟ್ಟೆ ಫ್ರೆಂಡ್ಸ್. ಒಗ್ಗರಣೆ ಹಾಕಿದ್ರೆ, ಸಾಂಬಾರು ಒಗ್ಗರಣೆ ಹಾಕಿದ್ರೆ ಇನ್ನು ಅಡುಗೆ ಮುಗೀತು. ಇವತ್ತು ಖಾರ ತಿರುವುದಂಗೆ ಮಾಡಿದೆ, ಅಂದರೆ ಖಾರ ರುಬ್ಬಿ ಮಾಡ್ತೀವಿ ನಾವು, ಮಸಾಲೆ ರುಬ್ಬಿ. ಸೊ ಇವತ್ತು ಖಾರ ರುಬ್ಬೋದು ಮಸಾಲೆ ರುಬ್ಬೋದು ಬೇಡ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನೆಲ್ಲ ಒಟ್ಟಿಗೆ ಹಾಕಿ ಕೂಗ್ಸಿರ್ತೀವಲ್ಲ, ಎಣ್ಣೆ ಮತ್ತು ಈರುಳ್ಳಿ, ಕರಿಬೇವು, ಸಾಸಿವೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋದು ಅಷ್ಟೇ, ಸಿಂಪಲ್ಲು. ಬೇಕಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಲಾಸ್ಟಿಗೆ ಆ್ಯಡ್ ಮಾಡ್ಕೊಳ್ಳೋದು, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಮೊನ್ನೆ ಒಂದ್ಸಲ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಸೊ ಹಂಗಾಗಿ ಇವತ್ತು ಮೂಲಂಗಿ ಜೊತೆಗೆ ತೊಗರಿಬೇಳೆ ಬದಲು ಕಾಳನ್ನು ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ತುಂಬ ಹೊಟ್ಟೆ ಹಸಿತಿತ್ತು ಫ್ರೆಂಡ್ಸ್. ಇನ್ನು 7:20 ಅಷ್ಟೇ ಟೈಮು. 7:20ಕ್ಕೇ ಅಡುಗೆ ಎಲ್ಲ ರೆಡಿ ಆಗ್ಬಿಡ್ತು. ಯಾಕೆಂದರೆ ಹೊಟ್ಟೆ ಹಸ್ಬಿಟ್ಟಿತ್ತು, ಮಧ್ಯಾಹ್ನ ಊಟ ಸರಿ ಮಾಡಲಿಲ್ಲ ನಾನು, ಹಂಗಾಗಿ ಸ್ವಲ್ಪ ಹೊಟ್ಟೆ ಹಸ್ಬಿಟ್ಟಿತ್ತು ಸಿಕ್ಕಾಪಟ್ಟೆ. ಪುನೀನು ಸ್ವಲ್ಪ ಇವತ್ತು ಬೇಗ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ, ಯಾಕೆಂದ್ರೆ ಅವ್ರಿಗೂ ಯಾಕೋ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋ ಥರ ಫೀಲ್ ಆಗ್ತಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಬೇಗ ಮಾಡ್ಬಿಡೋಣ ಅಂತ ಹೇಳಿ ಈಗ ಒಗ್ಗರಣೆ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಡೈರೆಕ್ಟ್ ಹಾಕೋದಷ್ಟೇ. ಹಾಗೆ ಒಗ್ಗರಣೆ ಜೊತೆ ಕುದಿಸಿ ಉಪ್ಪು ಖಾರ ನೋಡಿದ್ರೆ ಸಾಂಬಾರ್ ರೆಡಿ ಆಗುತ್ತೆ. ಇದು ಗಟ್ಟಿ ಬೇಕು ಅಂತಂದ್ರೆ ಸ್ವಲ್ಪ ನಿಮಗೆ ಗಟ್ಟಿ ಬೇಕು ಅಂತ ಅನ್ಸಿದ್ರೆ ಇಲ್ಲಿ ಕಾಳಿದೆಯಲ್ಲ, ನಾನು ಹಸಿ ಕಾಳು ಹಾಕಿದ್ದೆ. ಸೊ ಕಾಳನ್ನ ರುಬ್ಕೊಂಡು ಹಾಕೊಳ್ಳೋದು.
ನಿನಗೇನೋ ಗಿಫ್ಟ್ ಇದೆ.
ಏನೋ ಹೌದಾ?
ಅವತ್ತು ಅದು ತಿನ್ನೋದೆಲ್ಲೂ.
ಇನ್ನು ಗಟ್ಟಿ ಎಷ್ಟು ಬೇಕಷ್ಟು ನೋಡಿಕೊಂಡು ಅದೇ ಕಾಳು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಕುದಿಸ್ಕೊಂಡು ಊಟ ಮಾಡೋದಷ್ಟೇ. ತುಂಬ ಚೆನ್ನಾಗಿತ್ತು ಸಾಂಬಾರಂತೂ, ಸಖತ್ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಖಾರ ರುಬ್ಬಿದ್ರು ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ವೇನೋ, ಅಷ್ಟು ಚೆನ್ನಾಗಿತ್ತು. ಪುನರು ಕೂಡ ಊಟ ಮಾಡ್ದ. ಮೂಲಂಗಿ ಸ್ವಲ್ಪ ಸ್ಮೆಲ್ ಬರುತ್ತಲ್ಲ, ಅದೊಂಚೂರು ಸ್ಮೆಲ್ಲಿಗೆ ಅವನು ಒಂಥರ ಅಂತ ಇದ್ದ. ಮೂಲಂಗಿನೇ ಅಷ್ಟಲ್ವ ಸ್ಮೆಲ್ ಬರುತ್ತೆ. ಈಗ ಪುನಿಗೆ ಕಾಲ್ ಮಾಡಿದ ಪುನರ್ವು.
ಇಬ್ರದ್ದು ಊಟ ಆಯಿತು. ನಮ್ಮ ಪುನರ್ವವರು TV ನೋಡ್ತಾಯಿದ್ರು ಇಷ್ಟೋ ತನಕ. ಈಗ ಟೈಮ್ ಬಂದು 8:50. ನನ್ನ ಕೆಲಸ ಎಲ್ಲ ಮುಗೀತು.
ಮತ್ತೆ ಹೋಗ್ಬರ ನನಗೆ ಕೇಳಿಲ್ಲ.
ತಡಿ ಒಂದು ನಿಮಿಷ, ಸೌಂಡ್ ಕೊಡ್ತೀನಿ, ಫಸ್ಟ್ ಮಾತಾಡೋಣ. ಸೊ ನನ್ನ ಕೆಲಸ ಎಲ್ಲ ಮುಗೀತು.
ಅವನೇ ಮಾತಾಡ್ಬೋದಲ್ಲ?
ಹಾಗೆ ಮಾತಾಡಿದ್ರೆ ಸೌಂಡ್ ಇದ್ರೊಳಗೆ ಕೇಳಿಸುತ್ತಲ್ಲ ಟಿವಿದು, ಸೊ ಹಾಗಾಗಿ.
ಅವ ಆಟೋ ಹೋಗಿ ಮಾತಾಡು.
ಮೂಲಂಗಿ ಸಾರು ಸೂಪರಾಗಿತ್ತು. ನನಗೆ ಇಷ್ಟ ಆಗ್ತಿರ್ಲಿಲ್ಲ ಆ್ಯಕ್ಚುಲಿ ಮೂಲಂಗಿ ಸಾರು, ಇವತ್ತು ಇಷ್ಟ ಆಯಿತು. ಊಟ ಆಯಿತು, ಪಾತ್ರೆ ಎಲ್ಲ ತೊಳೆದಾಯಿತು. ಇವಾಗ 8:50 ಆಗಿದೆ. ಸ್ವಲ್ಪ ಹೊತ್ತು TV ನೋಡಿ. ನಮ್ಮ ಯಜಮಾನ್ರು ಬರ್ತಿದ್ದಾರಂತೆ 10 ಗಂಟೆ ಅಷ್ಟರೊಳಗೆ. ಪುನರ್ವ ಅವ್ರು ಕಾಲ್ ಮಾಡಿ ಕೇಳಿದ್ರು.
ಹಾಡ್ತಾರಕ್ಕ.
ಆಟ ಆಡೋಕೆ ಬರ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಏ ಖುಷಿನಾ ಪುನರ್ವ ಅವರೇ?
ಪಪ್ಪ ಏನು ಅಂತ ಬರುತ್ತಂತ ನಾನು ಪ್ರಾಮಿಸ್ ಮಾಡಿದ್ದೆ.
ಹೌದಾ?
ಏನು ಅಲ್ಲ, ನಾಯಿ ಮರಿ ಮತ್ತೆ ಮತ್ತೆ ದಾಳಿಂಬೆ.
ದಾಳಿಂಬೆ ಇದೆಯಲ್ಲ ಮನೇಲಿ?
ಇನ್ನು ದಾಳಿಂಬೆ ಕೊಡಮ್ಮ, ದಾಳಿಂಬೆ ಕೊಡು.
ಪ್ರಾಮಿಸ್ ಮಾಡಿದಾರಂತೆ. ಅದು ಯಾವ ಗ್ಯಾಪಲ್ಲಿ ನಮ್ಮ ಯಜಮಾನ್ರು ಪುನರ್ವ ಅವ್ರಿಗೆ ಪ್ರಾಮಿಸ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ.
ನನಗೆ ಗಿಫ್ಟ್ ಹೇಳುತ್ತೆ.
ಗಿಫ್ಟ್ ತರ್ತಾರಂತೆ ಫ್ರೆಂಡ್ಸ್, ನಾಯಿ ಮರಿ ಗಿಫ್ಟ್ ತರ್ತಾರಂತೆ.
ನಾಯಿ ಮನೆ ಗಿಫ್ಟ್ ಅಂತ ಹೇಳಮ್ಮ ಫ್ರೆಂಡ್ಸ್.
ನಮ್ಮ ಯಜಮಾನ್ರ ಜೊತೆ ವ್ಲಾಗ್ ಮಾಡ್ಬೋದು. ಓಕೆ, ನಮ್ಮ ಯಜಮಾನ್ರು ಬಂದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಮುಚ್ಕ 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 ಬೇಗ.
Open the door.
ನಮ್ಮ ಯಜಮಾನ್ರು ಬಂದರು ಫ್ರೆಂಡ್ಸ್, ನಮ್ಮ ಯಜಮಾನ್ರು.
ಮೂಲಂಗಿ ಮೂಲಂಗಿ ಸಾರ್ ಏನು ತಂದಿದ್ದಾರೆ? ಗಾಡಿ ವರ್ಷ ಬಟ್ಟೆ ಅಂತ ಕಣವ.
ಬಿಚ್ಚಮ್ಮ ಅವಾಗ ಗೊತ್ತಾಗುತ್ತೆ.
ಬಿಚ್ಚಮ್ಮ, ಅವಾಗ ಗೊತ್ತಾಗುತ್ತೆ ಅತ್ಲಾಗಿ. ಯಾಕೆ ಟೆನ್ಷನ್ನು? ಓ
ನೋಡ್ದಾ? ನೋಡ್ದಾ?
ನೋಡ್ದಾ, ಏನು ತಂದ್ಬಿಟ್ಟವ್ರೆ.
ವಾ ಬಿರಿಯಾನಿ.
ಯಾಕೋ ಅವ್ರಿಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳ್ತಾಯಿದ್ರು, ಹಾಗಾಗಿ ಈನೋ ಕುಡಿತಾ ಇದ್ದಾರೆ. ಈನೋ ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗುತ್ತೆ ಅವರಿಗೆ. ಈನೋ ಕುಡಿದ ತಕ್ಷಣವೇ ರಿಲೀಫ್ ಆಗುತ್ತೆ. ನೋಡಬೇಕು ಇವತ್ತೇನಾಗುತ್ತೆ ಅಂತ. ಸ್ವಲ್ಪ ಮಧ್ಯಾಹ್ನದಿಂದ ಶೀತ ಗ್ಯಾಸ್ಟ್ರಿಕ್ ಅಂತಲೇ ಹೇಳ್ತಾ ಇದ್ದಾರೆ.
ಹೇಳು ಹೇಳು, ಈಗ ಹೇಳ್ದಲ್ಲ ವ್ಲಾಗ್ ಮಾಡ್ಕೋಬೇಕಾದ್ರೆ ಏನು ಮಾಡ್ಬೇಕು? ಅಲ್ಲ ಸರಿ, ಮಾತ್ರೆ ಮರ್ತೋಗಿ ನನ್ನ ಬೈತೀಯಲ್ಲ, ಹಾಂ? ನಂದ ತಪ್ಪು ನಿಂದ ತಪ್ಪು? ಹಾಂ, ನೋ ಆನ್ಸರ್. ಮಾತ್ರೆ ಮರ್ತೋಗಿ ಯಾಕೆ ಬೈದೆ? ನಿನ್ನ ಅಮಾಯಕ ಅಂದರೆ ಕಣಪ್ಪ, ಇಲ್ಲ ಫ್ರಾಂಕ್ ಮಾಡಿ ನಿಮ್ಮ ಹಸ್ಬೆಂಡಿಗೆ ಅಂತ ಕಮೆಂಟ್ ಬಂದಿತ್ತು. ಅಯ್ಯೋಯ್ಯೋ, ಏನೋ ಆಗೋಗ್ಬಿಡ್ತು ಅಂದರೆ ಹೋಗ್ಬಿಟ್ಟು ನನ್ನ ಹೆಂಡ್ತಿ ಇನ್ನೊಂದು ಮದುವೆ ಆಗ್ಬೋದು ಅಂತ ಖುಷಿ ಪಟ್ಬಿಡ್ತೀಯಲ್ವಾ? ಹ್ಞೂ, ನೋ ರಿಕ್ಷ್ ಸ್ಟ್ಯಾಚ್ಯೂ ಅಲ್ವಾ? ಬೇಕಾರೆ ನಾನು ಏನಾರು ಸತ್ತೋದೆ, ಅಯ್ಯೋ ಏನೋ ಹಾರ್ಟ್ ಅಟ್ಯಾಕ್ ಆಗ್ತೈತೆ ಏನೋ ಆಗ್ತೈತೆ ಅಂದರೆ ಬೇಕಾದ್ರೆ ಹೋದ್ರೆ ಹೋಗ್ಲಿ, ಇನ್ನೊಂದು ಮದುವೆ ಆಗ್ತೀನಿ ಆರಾಮಾಗಿರ್ತೀನಿ ಅಂತೀಯಲ್ವಾ? ಹಾಂ, ಅದೆಷ್ಟೋ ತನಕ ಮಾತಾಡಲ್ಲ ನೋಡೇ ಬಿಡ್ತೀನಿ ನಾನುವೇ. ಮಾತಾಡಲ್ಲ. ನಿದ್ದೆ ಬಂತಾ? ನಿದ್ದೆ ಬಂತಾ? ಕರಿ. ಹ್ಞೂ ಹ್ಞೂ ಡವ್ವು ನನಗೆ, ಡವ್ವು ನನಗೆ ಡವ್ವು. ಊಟ ಮಾಡಲ್ವಾ? ಊಟ ಕರಿ. ಓ, ಈಗ ಕ್ಯಾಮ್ರಾ ಆಫ್ ಆದರೆ ಈಗ ಎಚ್ಚರಿಕೆ ಆಗುತ್ತಲ್ಲ? ಹಾಂ ಹಾಂ ಹಾಂ, ನಗು. ಮೀಸ ಬರಲ್ಲ ನಗ್ತಾರೆ ನನ್ನ ಗಂಡ. ಕರಿ ಏ ಕರಿ. ಓ ಓ, ನಿದ್ದೆ ಬಂತು. ಊಟ ಬೇಡ, ಊಟ ಬೇಡವೇನವ? ಕರಿ. ಈಗ ಮಾತಾಡು. ಕ್ಯಾಮ್ರಾ ನನ್ನ ತಕ್ಷಣ ಬಂದ್ಬಿಡದ ನಿಂಗೆ ನೀನು ಹೆಂಗೆ ವಿಚಾರಿಸ್ಕೋಬೇಕು ವಿಚಾರಿಸ್ಕೊಂಡು. ಪುನರ್ವು ಇಷ್ಟೋ ತನಕ ಫೋನ್ ಮತ್ತೆ ಫೋನ್ ನೋಡ್ತಿದ್ಯಾ? ಏಯ್, ಕಾಲೆತ್ತ ನೋಡಲ್ಲಿ.
ಇನ್ನು ಮುದ್ದೆ ಅನ್ನ ಒಟ್ಟಿಗೆ ಹಾಟ್ ಬಾಕ್ಸಿಗೆ ಇಟ್ಟಿರೋದ್ರಿಂದ ಸ್ವಲ್ಪ ಮುದ್ದೆಗೆ ಅನ್ನ ಅಂಟ್ಕೊಂಡ್ಬಿಟ್ಟಿದೆ.
ಏನಾತವ?
ಜ್ವರ ಬಂದಿತ್ತಲ್ಲ, ಹೆಂಗ ಆತತ್ಯ?
ಜ್ವರ ಬಂದಿಲ್ಲ, ಗ್ಯಾಸ್ಟ್ರಿಕ್ ಆಗಿ, ಗ್ಯಾಸ್ಟ್ರಿಕ್ ಐತೆ, ಗ್ಯಾಸ್ಟ್ರಿಕ್ ಐತೆ ಕಣವ್ವ.
ಅಲ್ಲ, ಹಾಸ್ಪಿಟಲ್ ಯಾಕೆ ಕಿಚ್ಚು ಕೊಟ್ಲು?
ನೋಡು, ಹೋಗಿ ಕರ್ಕೊಂಡು ಹೋಗೋಣ ಈಗ ಹಾಸ್ಪಿಟ್ಲಿಗೆ. ಪಪ್ಪ ಬರ್ತಾರ ಕೇಳು, ಹೋಗೋಣ.
ಒಬ್ಬ ಬತ್ಯಾ ಬತ್ಯಾ.
ಬೆಳಿಗ್ಗೆ ಹೋಗೋಣ.
ಅಮ್ಮ.
ಅವರು ವಾಂತಿ ಮಾಡ್ಕೊಂಡಿದ್ ನೋಡ್ದ? ಹೆಂಗ್ ವಾಂತಿ ಮಾಡ್ಕೊಂಡ್ರಲ್ವ ನೀನ್ ನೋಡ್ದ? ಮತ್ತೆ ಪಪ್ಪಂಗೆ ಸಮಾಧಾನ ಮಾಡಕ್ ಬರ್ಬೇಕು ತಾನೆ, ಸುಮ್ಮನೆ ಫೋನ್ ನೋಡ್ತಿದ್ದೆ. ಹಾ, ನೋಡ್ದ ವಾಂತಿ ಮಾಡಿದ್ದವ್ರು? ನೀನ್ ಮಾಡ್ತೀಯಲ್ಲ, ಮೂಗಲ್ ಬಾಯಲ್ಲೆಲ್ಲ ಹಾಕ್ಬಿಟ್ಟಿರು ಪಾಪ. ನೋಡ್ದ? ನೋಡ್ದ?
ನಾನು ಮೂಗಲ್ಲಿ ಬಾಯಲ್ಲಿ ಎಂದರೆ ಮಾಡ್ತೀನಿ ಅಂತೀನಿ.
ಹಂಗೆ ಮಾಡಿದ್ದು ಪಪ್ಪ. ನೀನ್ ಬರ್ಲೇ ಇಲ್ಲ ಮತ್ತೆ ಸಮಾಧಾನ ಮಾಡಕ್ ಪಪ್ಪನ್ನ. ಪಪ್ಪ ನಿಂಗೆ ಏನೇನೋ ತಂದ್ಕೊಡ್ತಾರೆ, ಆದ್ರೆ ನೀನ್ ಪಪ್ಪ ವಾಂತಿ ಮಾಡಿದ್ ನೋಡಿ ಪಾಪ ಪಪ್ಪ ಏನಾಯ್ತು ಅಂತ ಬರ್ಲೇ ಇಲ್ಲ. ಹಾ,
ಇದ್ರಲ್ಲಿ ಗೂಡು.
ಗೂಡ.
ಬಚ್ಚು ಬಚ್ಚು.
ಶಾಕೆ ಗೂಡಲ್ಲ ಅಲ್ಲಿ ಬಂಗಾರಿ.
ಒಬ್ಬ ಬಾಕಿ ತೆಗೆಯಮ್ಮ ಮಾತಾಡ್ತೀನಿ.
ಬೇಡ, ಅದೇ.
ಅವ್ವ, ನೀನು ನಾಳೆ ಏನು ಹೇಳ್ತೀನಿ ಹೇಳು ನಾನು, ಅದನ್ನ ಹೇಳು ನೀನು ವ್ಲಾಗ್ ಎಂಡ್ ಮಾಡ್ಬೇಕಾರೆ.
Love you so much.
ಅವ್ವ, ಲವ್ you so much ಅಲ್ಲ ಕಣವ್ವ. ಮುಗಿಸ್ತಾ ಇದ್ದೀನಿ, ನಾಳೆ ಸಿಗ್ತೀನಿ, ಬಾಯ್. ಸಬ್ಸ್ಕ್ರೈಬ್ ಮಾಡಿ.
ಅಮ್ಮ, ನಮ್ಮ ಹತ್ರ ಈ ಥರ ಆ ನಾಯಿ ಅವ್ರ ಹತ್ರನೂ ನಮ್ಮ ನಾಯಿನೇ ನಮ್ಮ ಥರದ್ದೇ ನಾಯಿ ಐತಲ್ಲ.
ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೌದಾ?
ನೋಡಲ್ಲಿ.
ಹೌದಾ?
ಹ್ಞೂ.
ನಾಯಿ.
ನಮ್ಮ.
ಅಪ್ಪ ಅವರಿಗೆ ಗ್ಯಾಸ್ಟ್ರಿಕ್ ಆಗಿದೆ, ಏನೋ ಕುಡಿದ್ರು, ಮಾತ್ರೆನೂ ನುಂಗಿದ್ರು. ನುಂಗಿದ ಮೇಲೆ ಊಟಕ್ಕೆ ಅಂತ ಕುತ್ಕೊಂಡ್ರು. ಊಟ ಮಾಡಿದ್ದಾರೆ, ಮುದ್ದೆ ತಿಂದಿದ್ದಾರೆ. ಅನ್ನ ತಿನ್ಬೇಕಾದ್ರೆ ಅವ್ರಿಗೆ ಏನಾಯಿತೋ ಗೊತ್ತಿಲ್ಲ, ವಾಮಿಟ್ ಆಗಿಬಿಡ್ತು. ಪಾಪ ಅವ್ರು ಯಾವತ್ತೂ ಆ ಥರ ಮಾಡಿದವರೇ ಅಲ್ಲ. ಅವ್ರಿಗೆ ಎದ್ದೇಳೋಕ್ಕೂ ಕೂಡ ಆಗ್ತಾಯಿಲ್ಲ, ಅಂದರೆ ಎದ್ದು ಹೋಗೋಕ್ಕೂ ಅಷ್ಟು ಟೈಮ್ ಇಲ್ಲ, ಅಲ್ಲೇ ವಾಮಿಟ್ ಮಾಡ್ಕೊಂಬಿಟ್ರು. ಕ್ಲೀನ್ ಮಾಡಿ ಆಮೇಲೆ ಸಮಾಧಾನ ಮಾಡಿ ನೀರೆಲ್ಲ ಬಿಸಿನೀರೆಲ್ಲ ಕಾಯಿಸ್ಕೊಟ್ಟು, ಸ್ವಲ್ಪ ಕಾಫಿ ಮಾಡಿಕೊಡ್ಲಾ ಅಂತ ಕೇಳಿದೆ, ಬೇಡ ಅಂತ ಅಂದರು. ಸೊ ಅಮೃತಾಂಜನೆಲ್ಲ ತಿಕ್ಕಿ, ಅಂದರೆ ಮೂಗೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು, ಮೂಗಲ್ಲೆಲ್ಲ ಬಂದ್ಬಿಡ್ತು ಫ್ರೆಂಡ್ಸ್. ಈ ಥರ ಯಾವತ್ತೂ ಆಗಿಲ್ಲ. ಸ್ವಲ್ಪ ಇದಾಯಿತು, ಆಮೇಲೆ ಸ್ವಲ್ಪ ಸಮಾಧಾನವಾಗಿ ಮಲ್ಕೊಂಡ್ರು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಇನ್ನೇನು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you, thank you for watching.